Hi friends, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಈಗ ಟೈಮ್ ಒಂದು six thirty seven o'clock ಆಗಿದೆ. ಹಾಗೆ ಸ್ವಲ್ಪ ಕ್ಲೀನ್ ಮಾಡೋಕ್ಕಿದೆ. ಇಲ್ಲಿ ನೋಡಿ, ಮೇಲ್ ಸೀಟೆಲ್ಲ ಹಾಕ್ಸಿದ್ದು. ನಾನು ನಿಮಗೆ ನಾಳೆ ತೋರಿಸ್ತೀನಿ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಇಷ್ಟೆಲ್ಲ ಮಾಡಿಸೋ ಅವಶ್ಯಕತೆ ಇತ್ತಾ ಅಂತ ನಮಗೆ ಅನ್ನಿಸ್ತು. ಸೊ ಅಷ್ಟು ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ. ನಾಳೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಮತ್ತು ಇವಾಗ ಏನಂದರೆ, ಒಂದು ಕೆ ಜಿ ಭೂತಾಯಿ ಮೀನು ತೊಗೊಬಂದು ಅದಕ್ಕೆ ಮಸಾಲೆ ಹಾಕಿ ಇಟ್ಟಿದ್ದೆ, ಫ್ರೈ ಮಾಡೋಣ ಅಂತೇಳಿ. ಮಸಾಲೆನಾ? ಹೌದು, <laughs> ಮಸಾಲೆ ಹಾಕಿ ಇಟ್ಟಿದ್ದೆ. ಸೊ ಇವಾಗ ನನ್ನ ಹಸ್ಬೆಂಡ್ ಹೇಳಿದರು, ಅದು ಫ್ರೈ ಬೇಡ, ರವಾ ಫ್ರೈ ಮಾಡು ಅಂತ. ಫ್ರೈನೇ, ರವಾ ಫ್ರೈ ಮಾಡು, ಹಾಗೆ ಫ್ರೈ ಮಾಡೋದು ಬೇಡ ಅಂತ ಹೇಳಿದರು. ಸೊ ಫೈನಲ್ ಆಗಿ first time ರವಾ ಫ್ರೈ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ, ಹೇಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಅದಕ್ಕೂ ಮುಂಚೆ ನಿನ್ನೆ ಫುಲ್ ಮಳೆ ಬಂದಿತ್ತು. ಫುಲ್ ಅಂದರೆ ಕೆಲಸ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಮಳೆ ಇತ್ತು. ಸೊ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಇದೆಲ್ಲ ಮೇಲಿದೆಲ್ಲ ತೆಗಿಯೋಕ್ಕೂ ಮುಂಚೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಆ್ಯಂಡ್ ಮಳೆ ಹೇಗೆ ಬರ್ತಾಯಿತ್ತು ಅನ್ ಅಂದರೆ ಎಷ್ಟು ಜೋರು ಬಂತು ಮಳೆ ಅನ್ನೋದನ್ನ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಕ್ಲಿಪ್ಪಿಂದೆ ಫಸ್ಟು ಆ ಮಳೆ ಬರ್ತಾ ಇದ್ದಿದ್ದು ವೀಡಿಯೋ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ನಾವು ಮೀನು ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸೊ ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದೇನಂತ ಹೇಳಿದರೆ, I hope ಹೇಗಾದ್ರೂ ಮನೇಲಿ ತಿಂದೇ ತಿಂತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಕೂಡ ನನಗಿದೆ. ಸೊ ಟ್ರೈ ಮಾಡೋಣ ಬನ್ನಿ.
ಲಾರೆನ್ಸ್, ಆ ಸೀಟಿನ ದಿಂಬುದಿಲೆ.
ಫುಲ್ ಮಳೆ ಬರ್ತಾ ಇದೆ, ಎಷ್ಟು ಮಳೆ ಬರ್ತದೆ ನೋಡಿ.
ಆ ದಿಂಬು,
ಅಲ್ಲಿ ಕಷ್ಟ ಪಡ್ತಾ ಇದ್ದಾರೆ.
ಅವು ಸೀಟಿನ ದಿಂಬುದಿಲೆ, ಸೀಟಿನ ದಿಂಬು, ಸೀಟಿನ ದಿಂಬು ಉಂಡತೆ. ಅವು ಅವು ಕೊಡ್ಲೆ ಹೇಗೆ? ಉನಿ ಉನಿ. ಓ ಗಾಳಿ ಗಾಳಿ ಗಾಳಿ.
ಫುಲ್ ತಂದೆ.
ಓ, ಆ ದಿಂಬಲ್ಲಿ ಬಾಗಿಲು ಹಾಕಿದ್ಯಾ? ಒಳಗೆಲ್ಲ ನೀರು ಬರುತ್ತೆ ಈಗ.
ಮಳೆ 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 ಮಳೆ. ಇದು ಫೈನಲ್ ಆಗಿ ಹಿಂಗಿದೆ ನೋಡಿ. ಈ ಕಡೆ ವೆದರ್ ಎಲ್ಲ. ನಮ್ಮ ಮನೆದು ಸೀಟ್ ಯಾವಾಗ ಹಾರೋಗುತ್ತೆ ಗೊತ್ತಿಲ್ಲ. ನಿನ್ನೆ ಮೊನ್ನೆ ಏನೋ ಫುಲ್ ಸೀಟ್ ಎಲ್ಲ ಹೋಗಿದೆ ಅಂತಲ್ಲ. ಅಬ್ಬಾ.
ಭೂತಾಯಿ ಮೀನು ಒಂದು ಕೆ ಜಿ ಆಗೋಷ್ಟು ಮೀನು ತೊಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಸಾಲೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ರವೆ ಫ್ರೈ ಮಾಡೋಣ ಬನ್ನಿ. ಫಸ್ಟಿಗೆ ರವೆ ರವೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಈಗ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ರವೆ ಫ್ರೈನ ಇದಕ್ಕೆ ಹಾಕೋಣ. ಸಾರಿ, ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಮೀನನ್ನ ರವೆ ಒಳಗಡೆ ಅದ್ದಿ ಇದಕ್ಕೆ ಹಾಕೋಣ. ಆ್ಯಂಡ್ ನಾನು first time ಮಾಡ್ತಾ ಇರೋದು, ನೋಡೋಣ ಹೇಗೆ ಬರುತ್ತೆ ಅಂತ. ಮೊದಲಿಗೆ ಕೈ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಮೀನು ತೆಗಿಯೋಣ. ಚೆನ್ನಾಗಿ ಮಸಾಲೆ ಹಿಡ್ದಿದೆ, ನೋಡ್ತಾ ಇರ್ಬೋದು. ಒಳಗೇನು ಮಸಾಲೆ ಚೆನ್ನಾಗಿ ಹಿಡ್ದಿದೆ. ಇವಾಗ ಇದನ್ನು ರವೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಹಾಕೋಣ. ಶಮಣ್ಣ, ಒಂಚೂರು ಫ್ರೈ ಮಾಡಿ ಬನ್ನಿ. ಇವಾಗ ನಾನು ಚೆನ್ನಾಗಿ ಎಣ್ಣೆ ಕಾಯ್ದಿದೆ, ತುಂಬ ಕಾಯ್ದು ಬಿಡ್ತು. ಹಾಕೋಣ ನೋಡೋಣ. ಓ ಹೋ ಹೋ, ಭಯ ಆಗ್ತಿದೆ, ಆಫ್ ಮಾಡ್ಲಾ ಬೇಡವಾ ಗೊತ್ತಾಗ್ತಾ ಇಲ್ಲ. ಅಬ್ಬಾ, ಇಲ್ಲ, ಆಯ್ತು, ಸರಿ ಆಯ್ತು. ಓ, ಈಗ ಕರೆಕ್ಟಾಗಿ ಬಂತು. ನಂಗೆ ಫಸ್ಟಿಗೆ ಭಯ ಆಗ್ತಿತ್ತು ನೋಡಿ. ವಾವ್, ಮೀನು ನಾನು first time ಈ ಥರ ರವಾ ಫ್ರೈ ಮಾಡ್ತಾ ಇರೋದು. ಇದು ಬೆಂದಿದೆಯಾ ಇಲ್ವಾ?
ಬೆಂದಿರುತ್ತೆ.
ಬೆಂದಿರುತ್ತೆ. ಇದು ಫುಲ್ಲು ಬ್ಲ್ಯಾಕ್ ಆಗ್ತಾ ಇದೆ. ಈಗ ಗ್ಯಾಸ್ ನಿಧಾನ ಇಟ್ಕೋಬೇಕಾ? ಈಗ ಹಾಕ್ಲಾ ನಾನು ಮೀನು ಫ್ರೈ? ಇದು ಫುಲ್ಲು ಬಬ್ಬಲ್ಸ್ ಎಲ್ಲ ಕಮ್ಮಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕಲ್ಲ. ಫೈನಲ್ ಆಗಿ ಮೀನು ಫ್ರೈ ಆಗಿದೆ. ಮೀನು ಫ್ರೈ ಅಂತೂ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಳಗಡೆನೂ ನೀವು ನೋಡ್ಬೋದು, ನೋಡಿ, ಚೆನ್ನಾಗಿ ಬೆಂದಿದೆ. ಸೊ ಫೈನಲ್ ಆಗಿ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಆ್ಯಂಡ್ ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರಿಗೆ thank you so much. ಹೀಗೆ ನನಗೆ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕಣ. Please keep watching. And ಇನ್ನೇನಿದೆ, ಏನಾದರೂ ಹೇಳೋಕ್ಕಿದೆಯಾ? ಏನಾದರೂ ಮರ್ತಿದ್ರೆ ಶೇರ್ ಮಾಡ್ಕೊಳ್ಳೋಂಥ ವಿಷಯ ನಿಮ್ಮ ಹತ್ರ ತುಂಬ ಇದೆ. ಏನಾ ಇನ್ನೂ ಹೊಸ್ದಾಗಿ ಏನಾದರೂ ವೀಡಿಯೋ ಮಾಡಬೇಕು, ಹೊಸ ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಮಕ್ಕಳಿರೋದ್ರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಖಂಡಿತವಾಗ್ಲೂ ಆದಷ್ಟು ಬೇಗ ಬೇರೆ ಏನಾದರೂ ಫ್ರ್ಯಾಂಕ್ ವೀಡಿಯೋ ಆಗಿರ್ಬೋದು, ಬೇರೆ ಏನಾದರೂ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನನಗೆ. <laughs> ನನ್ನ ಐಬ್ರೋ ನೋಡಿ ಹೇಗಾಗಿದೆ, ಇದು ಇದು ಐಬ್ರೋ ಹೇಗೆ ಮಾಡಿದ್ದಾರೆ ಅಂತ. ಇನ್ನೊಂದು ತ್ರೀ ಮಂತ್ಸ್ ಒಳಗಡೆ ಮತ್ತೆ ಐಬ್ರೋ ಎಲ್ಲ ಬಂದರೆ ಮತ್ತೆ ಎಲ್ಲಾದರೂ ಒಳ್ಳೆ ಕಡೆ ಹೋಗಿ ಐಬ್ರೋ ಮಾಡಿಸ್ಕೋಬೇಕು. ಆ್ಯಂಡ್ ವೀಡಿಯೋ ಹೆಂಡ್ ಮಾಡ್ತೀನಿ ಅಂತ ಹೇಳಿನೇ ಒಂದಷ್ಟೊತ್ತು ಮಾತಾಡಿಬಿಟ್ಟೆ. ಓಕೆ ಫ್ರೆಂಡ್ಸ್, ವೀಡಿಯೋನ ಹೆಂಡ್ಲಿಗೆ ಹೆಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕಣ.